ನೋಡಿ, ನಿಜವಾಗ್ಲೂ ಪೊಲಿಟಿಕಲ್ ಅವೇರ್ನೆಸ್ ನಮ್ಗೆಲ್ಲ ಶುರುವಾಗಿದ್ದು ಕಾಲೇಜ್ ದಿನಗಳಿಂದ. ಯಾಕಂದ್ರೆ ಅಲ್ಲಿ ಇರಬೇಕು. ಒಂದು ಕ್ಯಾನ್ವಾಸ್ ಅಂದ್ರೆ, ನಾನು ಎಲೆಕ್ಷನ್ ಇತ್ತಿದ್ದೆ, ಕ್ಲಾಸ್ ಟು ಕ್ಲಾಸ್ ಕ್ಯಾನ್ವಾಸ್ಗೆ ಹೋಗ್ತಾ ಇದ್ದೆ. ಕಾಲೇಜ್ ಅಂದ್ರೇನು, ಬಡ್ಜೆಟ್ ಅಂದ್ರೇನು, ಅಲ್ಲಿ ಏನಿದೆ ಫಂಡ್ಸು, ಅಲ್ಲಿ ಹೆಂಗ್ ಯೂಸ್ ಮಾಡಬೇಕು, ಇವೆಲ್ಲ ಒಂದು ಸಣ್ಣ ಒಂದು ನೆಕ್ಸ್ಟ್ ನೀವು ಜೀವನಕ್ಕೆ ಹೋಗ್ತಿರಲ್ಲ, ನಿಜ ಜೀವನದಲ್ಲಿ ನಿಜವಾದ ಪಾಲಿಟಿಕ್ಸ್ ಅನುಭವ ನಿಮ್ಗೆಲ್ಲ ಆಗ್ಬೇಕು, ಅವೇರ್ನೆಸ್ ಬೇಕು. ಇದೆಯಾ ನಿಮ್ಗೆಲ್ಲ ಅವೇರ್ನೆಸ್? ಯಾವ ಪಾಲಿಟಿಕ್ಸ್ ಅಂದ್ರೆ ಒಂಥರ ಯಾವ ಬೇಡ, ಯಾವ ಒಂಥರ ಅದೇನದು ಆ ಬೇಜಾರು ಎಲ್ಲರಿಗೂ, ಆ ಅಲರ್ಜಿ. ಕೇಳಿ, ಅದಕ್ಕೋಸ್ಕರನೇ ನಾನು ಕೇಳಿ ಅದಕ್ಕೋಸ್ಕರ ಆ ಅನುಭವ ಇಟ್ಕೊಂಡೆ. ಪ್ರಿನ್ಸಿಪಲ್ ಹೇಳಿದ್ರಲ್ಲ, ನೀನೇನೇ ಮಾಡಿದ್ರೆ ನೀನು ಒಬ್ಬ ಮಾಡಿ, ಯಾರು ನಂಬ್ಕೊಂಡು ಮಾಡ್ಬೇಡ ಅಂತ. ಇವತ್ತು ನಾನು ಒಬ್ಬನೇ ಮಾಡಿದ್ದೀನಿ. ಒಬ್ಬ ಪ್ರಜೆಯಾಗಿ ನನಗೋಸ್ಕರ ನಾನು ಮಾಡ್ಕೊಂಡಿದ್ದೀನಿ. ಏನ್ ಹೇಳಿ, ನಾನೊಬ್ಬ ವೋಟರ್ ಆಗಿ ನಾನು ವೋಟ್ ಹಾಕೋದು ವಿಚಾರಗಳಿಗೆ, ಅರ್ಥ ಆಯ್ತಾ? ನಾನು ವೋಟ್ ಹಾಕೋದು ಮ್ಯಾನಿಫೆಸ್ಟೋಗೆ, ನಾನು ವೋಟ್ ಹಾಕೋದು ನನ್ನ ಟ್ಯಾಕ್ಸ್ ಮನಿಗೆ, ನನ್ನ ಬಡ್ಜೆಟ್ಗೆ, ನನಗದ್ರಿಂದ ಏನು ಅನುಕೂಲ ಆಗುತ್ತೆ, ಇದಿಷ್ಟು ವಿಚಾರಗಳಿಗೆ ಮಾತ್ರ ನನ್ನ ವೋಟು ಅಂತ ಡಿಸೈಡ್ ಮಾಡಿ, ಆ ಥರ ಯಾವುದು ಬೇರೆ ಪಕ್ಷ ಇಲ್ಲದೆ ನಾನೇ ಒಂದು ಪಕ್ಷ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಪಕ್ಷಕ್ಕೆ ನಾನೇ ವೋಟ್ ಹಾಕೋಣ ಅಂತ. ಓಕೆನಾ? ಆ ಪಕ್ಷ ನಿಮ್ದು ಕೂಡ, ಅರ್ಥ ಆಯ್ತಾ? ಇದು ಇಲ್ಲಿ ಹಣ ಇಲ್ಲ, ಕಾರ್ಯಕರ್ತರಿಲ್ಲ, ಸಂಘಟನೆ ಇಲ್ಲ, ಏನೋ ಖರ್ಚುಗಳಿಲ್ಲ, ಪ್ರೊಸೆಷನ್ನು, ರ್ಯಾಲಿಗಳು ಯಾವುದೂ ಇರಲ್ಲ. ಬರೀ ವಿಚಾರಗಳಿರುತ್ತೆ. ಆ ವಿಚಾರಗಳಿಗೆ ವೋಟ್ ಮಾಡ್ಬೇಕು. ಮಾಡ್ತೀರಾ? ನೀವು ಮಾಡ್ಲಿ ಅಂತಾನೆ ನಾನು ಅದನ್ನ ಕಟ್ಟಿರೋದು. ನಿಮ್ಮಿಂದನೇ ಬೆಳೆಸ್ಬೇಕು ಅದನ್ನ. ರಾಜಕೀಯನ ಒದ್ದೋಡಿಸ್ಬೇಕು ನಮ್ಮ ದೇಶದಿಂದ, ಕರೆಕ್ಟಾ? ಪ್ರಜಾಕೀಯ ಆಗ್ಬೇಕು. ಏನು ನೀವ್ ಹೇಳ್ದಂಗೆ ದೇಶ ನಡಿಬೇಕು. ಯಾರೋ ಯಾರದು ಅದೇನೋ ತೋಲಾಂಡಿ ನಾಯಕನೇನೋ ಅಂತಾರಲ್ಲ ಸರ್, ಯಾವನೋ ಒಬ್ಬ ನಾಯಕ ಹೇಳ್ದಂಗೆ ನಡಿಬಾರ್ದು, ಅರ್ಥ ಆಯ್ತಾ? ಆ ಒಂದು ರೀಸನ್ಗೆ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ಸ್ವಲ್ಪ ಇನ್ ಸ್ವಲ್ಪ ಜಾಸ್ತಿ ಫ್ರೀಡಮ್ ಕೊಡಿ ಸರ್. ಯೂನಿಫಾರ್ಮ್ ಕಂಪಲ್ಸರಿನಾ? ತೆಗಿಯಂಗಿಲ್ಲ, ತೊಂದರೆ ಇಲ್ಲ, ಯೂನಿಫಾರ್ಮ್ ಇರ್ಲಿ, ಯೂನಿಫಾರ್ಮ್ ಇರ್ಬೇಕು ಆಕ್ಚುಲಿ. ಏನ್ ಹೇಳಿ, ಆದ್ರೆ ಒಳಗಡೆ ಯೂನಿಫಾರ್ಮ್ ಹಾಕೊಂಡ್ಬಿಡ್ಬೇಡಿ. ನೀವೊಬ್ಬೊಬ್ರು ಇಂಡಿವಿಜುವಲ್ ಆಗಿ ಪ್ರತ್ಯೇಕವಾದ ಪ್ರತಿಭೆ ಇರುವಂತವ್ರು, ನೀವು ಅದ್ಭುತವಾದ ಪ್ರತಿಭೆ ಇರುವಂತವ್ರು. ನಿಮ್ ಪಕ್ಕದಲ್ಲಿ ಅವನೇ ನಿನ್ ಕೈಲಿ ಆಗಲ್ಲ ಅಂತಾರೆ, ದಯವಿಟ್ಟು ಕೇಳಬೇಡಿ, ಖಂಡಿತ ಆಗತ್ತೆ. ನೀವು ಏನು ಬೇಕಾದ್ರೂ ಸಾಧಿಸ್ಬೋದು. ಅದಕ್ಕೆ ಸಾಕ್ಷಿ ನಾನೇ ಹೇಳ್ತೀನಿ ಕೇಳಿ. ಏನು ಇಲ್ಲದೆ ಝೀರೋ ಇಂದ ಸ್ಟಾರ್ಟ್ ಮಾಡಿದೆ ನನ್ನ ಜೀವನನ.
ನಾನು ಎಕ್ಸಾಗರೇಟ್ ಮಾಡ್ತಾ ಇಲ್ಲ, ನಾನು ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ, ರಿಯಲ್ ಆಗಿ ಹೇಳ್ತೀನಿ. ಒಂದು ರೂಪಾಯಿ ಒಂದು ಪೈಸಾ ಇರ್ಲಿಲ್ಲ ನನ್ನ ಜೇಬಲ್ಲಿ. ನನ್ನ ಏನೋ ಕೆಲಸ ಸ್ಟಾರ್ಟ್ ಮಾಡಿದಾಗ ಎಷ್ಟು ಅಡ್ವಾಂಟೇಜ್ ಗೊತ್ತಾ? ಅದು ಏನು ಇಲ್ದೇ ಇರೋದು ಅಡ್ವಾಂಟೇಜ್ ಗೊತ್ತಾ ನಿಮ್ಗದು? ನನ್ನ ಬ್ಯಾಂಕಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಇದ್ದಿದ್ರು ಕೂಡ ನಾನೊಂದು ಹಾಡು ಬರ್ದಾಗ ಯಾರು ಐನೂರು ರೂಪಾಯಿ ಕೊಟ್ರೆ ಏನು ಐನೂರು ರೂಪಾಯಿ ಕೊಡ್ತೀಯ ಅನ್ಕೊಂತಿದ್ದೆ. ನನ್ನ ಹತ್ರ ಏನೂ ಇರ್ಲಿಲ್ಲ. ಅವ್ನು ನಾನು ಬರ್ದಿರೋ ಹಾಡು ಓದಿದ್ರೆ ನನಗೆ ಖುಷಿ, ಓದೋದ್ರಿಂದ ಸಿನಿಮಾಗೆ ತಗೊಂಡ್ಬಿಟ್ರೆ ಇನ್ನೂ ಖುಷಿ, ಅದ್ರ ಮೇಲೆ ದುಡ್ಡು ಕೊಟ್ರೆ ಮುಗಿದೋಯ್ತು ಕತೆ. ಇಷ್ಟೊಂದು ಸಂತೋಷ ಝೀರೋಲಿದೆ. ಏನು ಇಲ್ದಿರೋ ಕಡೆ ಎಲ್ಲ ಸಂತೋಷ ಇರುತ್ತೆ, ಅರ್ಥ ಆಯ್ತಾ? ಸೊ ಝೀರೋಲ್ ಇದೀವಿ ಅಂತ ನಾವ್ ಯಾವತ್ತೂ ಬೇಜಾರು ಮಾಡ್ಕೊಂಬಾರ್ದು. ಅದೇ ಬಿಗಿನಿಂಗು, ಸ್ಟಾರ್ಟಿಂಗ್, ಕರೆಕ್ಟಾ? ಸ್ಟಾರ್ಟ್ ಮಾಡ್ತೀರಲ್ವಾ? ನಿಮ್ಮ ಒಬ್ಬೊಬ್ಬರನ್ನು ನಾನು ಏನ್ ಹೇಳಿ, ಏನಾಗ್ಬೇಕು ನೀವೆಲ್ಲ? ಪ್ರಜಾಕೀಯ ಅಲ್ಲ, ನೀನೇನಾಗ್ಬೇಕು? ಬಾಯ್ಲಿ ಬಾಯ್ಲಿ, ನೀನ್ ಏನಾಗ ಯಾರ ತರ ಆಗ್ಬೇಕು ಅಂತಿದ್ಯಾ?
ನಿಮ್ಮ ಥರ ಬೆಳಿಬೇಕಂತ ಸರ್, ನಿಮ್ಮ ಥರ ಬೆಳಿಬೇಕಂತ.
ಆ ನೋಡಿ, ಇದೇ ದೊಡ್ಡ ತಪ್ಪು. ನೀನ್ ಲೈಫ್ ಲಾಂಗ್ ನಿನ್ ನಂತರ ಆಗಲ್ಲ, ಹೇಳ್ತೀನಿ ಕೇಳು. ನಿನ್ನ ಹೆಸರೇನು? ಆ ರಾಜೇಂದ್ರ. ನೀನ್ ರಾಜೇಂದ್ರ ಆಗು. ನಿಮ್ಮ ಹೆಸರೇನಮ್ಮ? ದಿವ್ಯಾ. ಹೇಮ. ನೀವ್ ಹೇಮ ಆಗ್ಬೇಕು, ನೀ ಪೂಜಾ ಆಗ್ಬೇಕು, ನೀ ಶಂಕರ ಆಗ್ಬೇಕು, ನೀ ರಾಮ ಆಗ್ಬೇಕು. ನೀವ್ ಒಬ್ಬೊಬ್ರು ನೀವಾಗ್ಬೇಕು, ಇನ್ನೊಬ್ರು ಆಗಕ್ ಹೋಗ್ಬೇಡಿ. ನಿಮ್ಗೆಲ್ಲ ತಪ್ಪು ಹೇಳ್ಕೊಡ್ತಾರೆ, ಮಹಾತ್ಮ ಗಾಂಧಿ ಆಗು, ಸುಭಾಷ್ ಚಂದ್ರ ಬೋಸ್ ಆಗು ಅಂತ ಆಗ್ಬೇಡಿ, ನೀವಾಗಿ ಆಗ್ತಿರಲ್ವಾ? ಸ್ವಲ್ಪ ನಿಮ್ಮೊಳಗ್ ನೀವು ನೋಡ್ಕೊಳ್ಳಿ, ನೀವೇನು ಅನ್ನೋದು ನಿಮ್ ಶಕ್ತಿ ನಿಮ್ಗೆ ಅರ್ಥ ಆಗತ್ತೆ. ಒಬ್ಬೊಬ್ರು ಅದ್ಭುತವಾದ ಶಕ್ತಿ ಆಗ್ತಿರಲ್ಲೇನಪ್ಪ?
ಆಗ್ತೀನಿ ಸರ್, ಆಗ್ತೀನಿ ಸರ್, ಆಗ್ತೀನಿ, ಆಗ್ತೀನಿ ಸರ್.
ವಿಚಾರ ಕೊಟ್ಟಾಗ್ತೀನೋ? ಹಾ, ಸಿ ಎಂ ಆಗ್ತೀಯಾ? ಡೌಟ್ ನೋ ಡೌಟ್.
ಸರ್, ನೀವು ನಿಲ್ಸಿದ್ರೆ ನೀವು ನಿಲ್ಸಿದ್ರೆ
ಹಾ, ನಾನ್ ನಿಂತ್ಕೊಂಡು ಹಾಕ್ತೀನಿ, ನಾನೇ ನಿಲ್ಸೋದು.
ಇಲ್ಲ ಸರ್, ನಿಮ್ಮ ನಿಮ್ಮ ಸಪೋರ್ಟ್ ಇದ್ರೆ ನಾನು ಆಗ್ಬೇಕು.
ಇಲ್ಲ ಇಲ್ಲ, ಹಂಗ ಅನ್ಕೊಂಬೇಡ. ನಾನ್ ನಮ್ ನಿಮ್ ಸಪೋರ್ಟ್ ನಮಗ್ ಕೊಡ್ತೀನಿ ಅಂತ ಹೇಳು. ಸರ್, ನಮ್ ಸಪೋರ್ಟ್ ಎಲ್ಲ ನಿಮ್ಗಿದೆ ಅಂತ ಹೇಳು.
ನಿಮ್ಮ ಸಪೋರ್ಟ್ ನಮ್ಮ ಸಪೋರ್ಟ್.
ಹಾ, ಒಳ್ಳೇದಾಗ್ಲಿ. Thank you. I like it, I like it. ತುಂಬಾ ಸಂತೋಷ ಆಯ್ತು. ಮತ್ತೆ ಮತ್ತೆ ಕರೀರಿ, ಬರ್ತಾ ಇರ್ತೀನಿ. ಸರ್, ಅಕಸ್ಮಾತ್ ತಪ್ಪೇನ್ರ ಮಾತಾಡಿದ್ರೆ ಕ್ಷಮೆ ಇರ್ಲಿ. ಹಾ, ಆಮೇಲೆ ಎಲ್ಲ ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ, ನಿಮ್ಮ ಹತ್ರ ಮೊಬೈಲ್ಗಳಿದೆಯಲ್ವಾ, P R A J double A ಅನ್ನೋ ಒಂದು ವೆಬ್ಸೈಟ್ ಇದೆ, ಡೌನ್ಲೋಡ್ ಮಾಡ್ಕೊಂಡು ಅದು ಹತ್ತು ನಿಮಿಷ ಓದಿ ಸಾಕು, ನಿಮ್ಗೆಲ್ಲ ಗೊತ್ತಾಗ್ಬಿಡುತ್ತೆ. ಮಾಡ್ತೀರಾ? ಬರೀ ನೀವು ನೀವು ಮಾತ್ರ ಡೌನ್ಲೋಡ್ ಮಾಡೋದಲ್ಲ, ಹತ್ತು ಜನ ಕೇಳಬೇಕು. ಆಂಡ್ರಾಯ್ಡ್ ಫೋನಲ್ಲೂ ಇದೆ, ಐಫೋನಲ್ಲೂ ಇದೆ. ಮಾಡ್ಕೊಂತೀರಾ? ಮಾಡ್ಕೊಳ್ಳಿ. ನೀವೇ ನೆಕ್ಸ್ಟ್ ದೇಶ ಕಟ್ಟೋರು. ನೀವು ಚೇಂಜ್ ಆದ್ರೆ ಎಲ್ಲ ಚೇಂಜ್ ಆಗ್ಬಿಡುತ್ತೆ. ಓಕೆನಾ? Thank you, thank you, thank you very much. Thank you, thank you, thank you. ಬಾರ ಇಲ್ಲಿ.
ಆಯ್ತಾ? ಓಕೆ, ಮನುಷ್ಯನಿಗೆ ಬೇಕಿರೋದು ಇಷ್ಟೇ. ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೊಂದ್ಸೂರು, ಮನ್ಗಕ್ಕೆ ಭೂಮ್ ತಾಯಿ ಮಂಚ, ಕೈ ಹಿಡ್ದೋಳ್ ಪುಟ್ನಂಜಿ, ನೆಗ್ ನೆಗ್ತಾ ಉಪ್ ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಕರೆಕ್ಟ್ ಅಲ್ವಾ?
ಪ್ರಜಾಕೀಯ ಕಟ್ಟಿರೋ ಪ್ರಜಾಕೀಯ ಕಟ್ಟಿರೋ ಮೇನ್ ಉದ್ದೇಶ ಒಂದೇ ವರ್ಡಲ್ಲಿ ಹೇಳ್ಬೇಕು ಸರ್.
ಒಂದೇ ವರ್ಡ್,
ಪ್ರಜಾಕೀಯ ಕಟ್ಟಿರೋ ಮೇನ್ ಉದ್ದೇಶ.
ಒಂದೇ ವರ್ಡಲ್ಲಿ ಹೆಸರಲ್ಲೇ ಇದೆ ನೋಡು, ಪ್ರಜಾಕೀಯ ರಾಜಕೀಯ. ರಾಜ ಇರಬಾರ್ದು, ರಾಜನ್ ಕೈಲಿ ಕೀ ಇರಬಾರ್ದು, ಪ್ರಜೆಗಳ ಕೈಲಿ ಕೀ ಇರ್ಬೇಕು, ಅದೇ ಪ್ರಜಾಕೀಯ. ಓಕೆನಾ? Okay okay okay, thank you thank you thank you thank you.
ತಮ್ಮ.